ಎಲ್ಲರಿಗೂ ನಮಸ್ಕಾರ. ಇವತ್ತು ಸಿಂಪಲ್ ರೆಸಿಪಿ ಮಾಡಿ ತೋರ್ಸಾಕತ್ತೀನಿ. ಟೀ ಟೈಮ್ ಜೊತೆ ತಿನ್ಬೋದು, ಮಕ್ಕಳು ಸ್ಕೂಲ್ ಬಿಟ್ಟು ಬಂದಿಂದ ಏನಾರು ಕೇಳ್ತಿರ್ತಾರೆ, ಅವಾಗ ಮಾಡಿಕೊಡ್ಬೋದು. ಈಗ ನಾನು ಪೇಪರ್ ಅವಲಕ್ಕಿ ತೊಗೊಂಡಿನಿ, ಸಿಂಪಲ್ಲಾಗಿ ಮಾಡ್ಕೋಬೋದು. ಪೇಪರ್ ಅವಲಕ್ಕಿ ನೋಡಿರಿ, ಸ್ವಲ್ಪ ಸಾಣಿಸ್ಕೊಂಡು ಹಾಕೊಳಕತ್ತೀನಿ, ಇನ್ನೊಂದು ಸ್ವಲ್ಪ ಕೂಡ ಸಾಣಿಸ್ಕ ಸಾಣಿಸ್ಕೊಂಡು ಹಾಕೊಳಕತ್ತೀನಿ ನೋಡಿರಿ. ಇದಕ್ಕೆ ನಾವು ಹಸಿ ಈರುಳ್ಳಿ ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ. ಹಸಿ ಈರುಳ್ಳಿ ಆಯಿತು, ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ, ನಿಂಬೆ ರಸ ಇದೆಲ್ಲ ಹಾಕಬೇಕಾಗುತ್ತೆ. ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡೀನಿ. ಈಗ ನೋಡಿರಿ, ನಾನು ಅವಲಕ್ಕಿನ ಸಾಣಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದನ್ನು ನೋಡ್ಬೋದು ನೀವು. ಈ ಥರ ಪೇಪರ್ ಅವಲಕ್ಕಿನ ತೊಗೋಬೇಕು, ಇದಕ್ಕೆ ಬೇರೆ ಅವಲಕ್ಕಿ ಚೆನ್ನಾಗಿರೋದಿಲ್ಲ. ಈ ಪೇಪರ್ ಅವಲಕ್ಕಿಗ ನೋಡ್ಬೋದು, ಹಸಿ ಈರುಳ್ಳಿ ಹಾಕೊಳಕತ್ತೀನಿ. ಸಣ್ಣಗೆ ಕಟ್ ಮಾಡಬೇಕು, ದೊಡ್ಡಕ್ಕಿರಬಾರ್ದು. ಈಗ ನಾನು ಕಟ್ ಮಾಡೀನಲ್ಲ, ಈ ಥರ ಇರಬೇಕು. ತುಂಬ ಚೆನ್ನಾಗಾಗ್ತೈತಿ. ಹಸಿ ಮೆಣಸಿನ್ಕಾಯಿ ಬೇಡ ಅಂತಂದ್ರೆ ಪೇಸ್ಟ್ ಕೂಡ ನೀವು ಮಾಡ್ಕೊಂಡು ಹಾಕ್ಕೋಬೋದು. ಹಸಿ ಮೆಣಸಿನ್ಕಾಯಿ ಖಾರ ಇರೋ ತೊಗೊಳ್ರಿ ಸ್ವಲ್ಪ. ಇಷ್ಟು ಹಾಕ್ಕೊಂಡಾದ್ಮೇಲೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ಹಸಿ ಕೊಬ್ಬರಿ ತುರಿನೂ ರೆಡಿ ಮಾಡಿ ಇಟ್ಕೋಬೇಕು. ಅದನ್ನು ಎಷ್ಟು ಹಾಕ್ತೀವಿ ಅಷ್ಟು ಮಸ್ತ್ ಆಗ್ತೈತಿ. ಮತ್ತು ಇದು ನೋಡಿರಿ, ಹಸಿ ಮೆ ಕೊಬ್ಬರಿನ ಜಾಸ್ತಿನ ಹಾಕ್ಕೊಳ್ರಿ. ನೀರಿನ ಅಂಶ ಹಸಿ ಕೊಬ್ಬರಿ ಒಳಗೂ ಇರ್ತೈತಿ, ಈರುಳ್ಳಿ ಒಳಗೂ ಇರ್ತೈತಿ. ಹಾಗೇನಾದ್ರೂ ಕಡಿಮೆ ಬಿತ್ತಂದ್ರೆ ಸ್ವಲ್ಪ ನೀರು ಚಿಮ್ಸ್ಕೋಬೇಕು ಇದಕ್ಕೆ. ಈಗ ಕೊಬ್ಬರಿ ತುರಿನ ಹಾಕ್ಕೊಳಕತ್ತೇನೆ ಹಸಿದು. ಈರುಳ್ಳಿ, ಮೆಣಸಿನ್ಕಾಯಿ ನೋಡ್ಬೋದು, ಹಸಿ ಕೊಬ್ಬರಿ ತುರಿ ಹಾಕ್ಕೊಂಡೇನಿ. ಈ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು ಇದಕ್ಕೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಾದ್ಮೇಲೆ ಮಿಕ್ಸ್ ಮಾಡ್ಕೋಬೇಕು. ಲಾಸ್ಟಲ್ಲಿ ನಿಂಬೆ ರಸ ಹಾಕ್ಕೊಳೋಣ ಅಂತ ಈಗ ನೋಡ್ರಿ ಉಪ್ಪು ಹಾಕ್ಕೊಳಕತ್ತೀನಿ. ಮಿಕ್ಸ್ ಮಾಡ್ಕೊಳೋಣ ಕೈಯಿಂದನ ಚಲೋತ್ನಾಗಿ. ಇದನ್ನು ಸ್ಪೂನ್ಕಿಂತ ಕೈಯಿಂದನ ಮಿಕ್ಸ್ ಮಾಡ್ಕೊಂಡ್ರೆ ಕರೆಕ್ಟಾಗಿ ಒಂದಕ್ಕೊಂದು ಚಲೋತ್ನಾಗಿ ಕೂಡ್ತಾವ ಅಂತಲೇ ಹೇಳ್ಬೋದು. ಈ ಥರ ಕೈಯಿಂದ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಹಸಿ ಕೊಬ್ಬರಿ ತುರಿ ಸ್ವಲ್ಪ ಕಡಿಮೆ ಬಿತ್ತು, ನೀವು ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ರಿ. ಅಂದ್ರೆ ಈರುಳ್ಳಿನೂ ಜಾಸ್ತಿ ಹಾಕ್ಕೊಂಡ್ರೆ ಅಂದ್ರೆ ನೀರಿನ ಅಂಶ ಇರ್ತೈತಲ್ಲ, ಮೆತ್ತಗಾಗ್ತಾವು. ಇಲ್ಲಾಂದ್ರೆ ನೀರು ಒಂದು ಸ್ವಲ್ಪ ಈ ಥರ ಚಿಮುಕ್ಸ್ಕೋಬೇಕಾಗತ್ತೆ. ಒಗ್ಗರಣೆ ಅವಲಕ್ಕಿ ತಿಂದು ತಿಂದು ಬೇಜಾರಾದಾಗ ಈ ಥರ ಸಿಂಪಲ್ಲಾಗಿ ಮಾಡಿಕೊಂಡು ಒಮ್ಮೆ ತಿನ್ನಿರಿ. ಹೆಂಗೆ ಅನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸ್ರಿ, ಮಸ್ತಾಗಿರ್ತೈತಿ. ಇದಕ್ಕೆ ನಿಂಬೆ ರಸ ಹಾಕಬೇಕು, ಅಂದ್ರೆ ಟೇಸ್ಟ್ ಚಲೋ ಇರ್ತೈತಿ. ಈಗ ನಿಂಬೆ ರಸನ ಹಾಕ್ಕೊಳಕತ್ತೀನಿ ನೋಡ್ಬೋದು. ನಿಂಬೆ ರಸ ಸ್ವಲ್ಪ ಸಕ್ಕರೆ ಹಾಕ್ಕೋಬೇಕು ಇದಕ್ಕೆ, ಭಾಳ ಹಾಕ್ಕೋಬ್ಯಾಡ್ರಿ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗ್ತೈತಿ. ಈಗ ಸ್ವಲ್ಪ ಸಕ್ಕರೆ, ನಿಂಬೆ ರಸ ಸ್ವಲ್ಪ ಸಕ್ಕರೆ ಹಾಕ್ಕೋಬೇಕು ಮತ್ತು ಮಿಕ್ಸ್ ಮಾಡ್ಕೋಬೇಕು ಚಲೋತ್ನಾಗ ಕೈಯಿಂದ.
ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಳಕತ್ತೀನಿ ನೋಡಿರಿ. ಭಾಳ ಸಿಂಪಲ್ಲಾಗಿ ಮಾಡ್ಕೋಬೋದು. ಎಲ್ಲನೂ ನಾವು ಹಸಿ ಪದಾರ್ಥಗಳನ್ನು ನಾವು ಹಾಕ್ಕೋಬೋದು. ನಾವು ಒಲೆ ಹಚ್ಚೋ ಅವಶ್ಯಕತೆಯೇ ಇರೋದಿಲ್ಲ. ಒಲೆ ಹಚ್ಚದೆ ನಾವು ಮಾಡುವಂತಹ ಇದು ಸ್ನ್ಯಾಕ್ ರೆಸಿಪಿ ಅಂತಲೇ ಹೇಳ್ಬೋದು. ಸಾಯಂಕಾಲ ಟೀ ಜೊತೆ ತಿನ್ಬೋದು, ಬೇಜಾರಾದಾಗ ನಿಮಗೆಲ್ಲ ಈ ಥರ ನೀವು ಮಾಡ್ಕೊಂಡು ತಿನ್ಬೋದು ಈಸಿಯಾಗಿ. ಈಗ ಪ್ಲೇಟಿಗೆ ಹಾಕ್ಕೊಂಡು ನೋಡಿರಿ, ರೆಡಿ ಮಾಡಕತ್ತೀನಿ. ಈಗ ಪ್ಲೇಟಿಗೆ ಸರ್ವ್ ಮಾಡಕತ್ತೀನಿ. ನಾನು ತಿಂದು ನೋಡಿದೆ, ಮಸ್ತಾಗಿದ್ದು. ಒಂದು ಸಾರಿ ಈ ಥರ ಮಾಡ್ಕೊಳ್ರಿ, ಎಷ್ಟು ಸೂಪರಾಗಿರ್ತಾವೆ. ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡಲಿಲ್ಲರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ನೆಕ್ಸ್ಟ್ ರೆಸಿಪಿಯೊಂದಿಗೆ ಸಿಗ್ತೀನಿ. ನಮಸ್ಕಾರ ರೀ.